ಕೆಲವೊಮ್ಮೆ ಸತ್ಯ ಕಹಿಯಾದರೂ ಅದನ್ನು ಒಪ್ಪಿಕೊಳ್ಳದೆ ಹೊರತು ನಮ್ಮ ಮುಂದೆ ಬೇರೆ ಯಾವ ಆಯ್ಕೆಗಳು ಇರುವುದಿಲ್ಲ. ನೋವಾದರೂ ನಂಬಲಾಗದಿದ್ದರೂ ಸತ್ಯ ಸತ್ಯವೇ ಅಲ್ಲವೇ? ಒಂದೊಂದೇ ಸತ್ಯಗಳು ಹೊರಬರಲು ಹವಣಿಸುತ್ತಿದ್ದವು. ಒಂದು ಸತ್ಯ ಮತ್ತೊಂದು ಅನಾಹುತಕ್ಕೆ ಅಡಿಪಾಯ ಆಗುವುದರಲ್ಲಿ ಇತ್ತು. ಯಾಕಂದರೆ ನನ್ನ ಅಣ್ಣನ ಸಾವಿಗೆ ಬೇರೆ ಯಾರೂ ಅಲ್ಲ, ಚಿರುನೇ ಕಾರಣ ಎಂದವಳ ಕಣ್ಣುಗಳು ಕೆಂಪಡರಿದ್ದವು. ಅಮೃತ ಮಾತುಗಳನ್ನು ಕೇಳಿ ಹೇಗೆ ಪ್ರತಿಕ್ರಿಯಿಸಬೇಕೆಂದು ತಿಳಿಯದೆ ಒದ್ದಾಡುತ್ತಿದ್ದಳು ಸಾನ್ನಿಧ್ಯ. ಈ ಒಂದು ಸತ್ಯ ಆಕೆಗೆ ಬಹುದೊಡ್ಡ ಆಘಾತವನ್ನು ನೀಡಿದಂತೂ ಸುಳ್ಳಲ್ಲ. ಇಷ್ಟು ದೊಡ್ಡ ಆಪಾದನೆ ಅದು ತನ್ನುಸಿರಿನ ಮೇಲೆ ಬಂದರೆ ಪಾಪ ಅವಳಾದರೂ ಹೇಗೆ ಸಹಿಸುತ್ತಾಳೆ? ಆದರೂ ಒಪ್ಪಲೇಬೇಕು, ಎಲ್ಲವೂ ಅವನದೇ ನಿರ್ಣಯವಾಗಿರುವಾಗ. ಹಾ, ಅವನು ಯಾರು? ದೇವರೋ ಅಥವಾ ದೇವಮಾನವನೋ? ಕುಸಿದು ಕುಳಿತವಳು ಸತ್ಯವನ್ನು ಅರಗಿಸಿಕೊಳ್ಳಲಾಗದೆ ಅದೆಷ್ಟೊತ್ತಿನ ಮೌನಕ್ಕೆ ತಾನೇ ತೆರೆ ಎಳೆದಿದ್ದಳು. ಪೂರ್ತಿ ಸತ್ಯವನ್ನು ತಿಳಿದುಕೊಳ್ಳಬೇಕಿತ್ತಲ್ಲ. ವಾಟ್ ಅಮೃತ, ನೀನು ಏನು ಹೇಳ್ತಾ ಇದ್ದೀಯಾ ಅನ್ನೋ ಪರಿಕಲ್ಪನೆಯಾದರೂ ಇದೆಯಾ ನಿನಗೆ? ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಬೇಡ ಅಮೃತ, ಹೆಚ್ಚು ಕಡಿಮೆ ಕೂಗಿಯೇ ಬಿಟ್ಟಿದ್ದಳು ಸಾನ್ನಿಧ್ಯ. ನಾನು ಯಾಕೆ ಏನೇನೋ ಮಾತಾಡಲಿ ಸಾನ್ನಿಧ್ಯ? ನಾನು ಹೇಳ್ತಾ ಇರೋದು ನಿಜಾನೇ. ನನ್ನ ಅಣ್ಣನ ಸಾವಿಗೆ ಚಿರು ಕಾರಣ. ಅಮೃತ, ಹಾಗಂತ ನಿಂಗೆ ಯಾರು ಹೇಳಿದ್ದು? ನನ್ನಪ್ಪ. ಯಾರ ಪ್ರೀತಿಗಾಗಿ ಇಷ್ಟು ವರ್ಷದಿಂದ ಪರಿತಪಿಸುತ್ತಿದ್ನೋ ಆ ನನ್ನಪ್ಪ ಹೇಳಿದ್ದು. ಅಂದರೆ ಅಮೃತ? ಹೌದು ಸಾನ್ನಿಧ್ಯ, ಬೇರೆ ಯಾರೋ ಈ ಮಾತನ್ನು ಹೇಳಿದಿದ್ರೆ ಬಹುಶಃ ನಾನು ಕೂಡ ನಂಬ್ತಾ ಇರಲಿಲ್ಲ. ಆದರೆ ನನ್ನ ಅಪ್ಪನೇ ಬಂದು ಹೇಳಿದಾಗ ಅದನ್ನು ನಂಬದೆ ನನಗೆ ಬೇರೆ ದಾರಿ ಇರಲಿಲ್ಲ. ನಿಂಗೆ ಗೊತ್ತಾ ಸಾನ್ನಿಧ್ಯ, ಅಣ್ಣನನ್ನು ಕಳೆದುಕೊಂಡ ಮೇಲೆ ನಾನು ತುಂಬಾ ಡಿಪ್ರೆಷನ್ಗೆ ಹೋಗಿದ್ದೆ. ಯಾರ ಜೊತೆನೂ ಮಾತಾಡ್ತಾ ಇರಲಿಲ್ಲ. ವಿಕ್ರಮ್ ಜೊತೆ ಕೂಡ ಒಂಥರ ಹುಚ್ಚಿ ಆಗಿಬಿಟ್ಟಿದೆ. ಅಜ್ಜ ಅಜ್ಜಿ ನನ್ನಪ್ಪನ ಬಗ್ಗೆ ಆಗಲಿ ಅಥವಾ ಅಣ್ಣನ ಬಗ್ಗೆ ಆಗಲಿ ನಿಮ್ಮ ಬಳಿ ಏನನ್ನು ಹೇಳಬಾರದೆಂದು ನನ್ನಿಂದ ಮಾತು ತೆಗೆದುಕೊಂಡಿದ್ದರು. ಹಾಗಾಗಿ ನಾನು ನಿಮ್ಮ ಹತ್ರ ಆಗಲಿ ಅಥವಾ ವಿಕ್ರಮ್ ಹತ್ರ ಆಗಲಿ ಇದರ ಬಗ್ಗೆ ಏನೂ ಹೇಳಿರಲಿಲ್ಲ. ಅಣ್ಣನ ಕಾರ್ಯಗಳು ಮುಗಿದ ಸ್ವಲ್ಪ ದಿನಕ್ಕೆ ನನ್ನ ಮತ್ತೆ ವಿಕ್ರಮ್ ಮದುವೆ ಇತ್ತು. ಅಣ್ಣನನ್ನು ಕಳೆದುಕೊಂಡ ದುಃಖವೇ ಹೆಚ್ಚಾಗಿದ್ದ ಕಾರಣ ಮದುವೆ ಬಗ್ಗೆ ಅಷ್ಟೇನು ಆಸಕ್ತಿ ಇರಲಿಲ್ಲ. ಅಜ್ಜಿ ಯಾವಾಗಲೂ ಬೈಯೋದು, ನಿಂದೆ ಮದುವೆ ಇರೋದು, ನೀನೇ ಖುಷಿಯಾಗಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ. ಅದಾದ ಸ್ವಲ್ಪ ದಿನಕ್ಕೆ ಅವತ್ತೊಂದು ದಿನ ನನ್ನ ಮನಸ್ಸಿನ ನೆಮ್ಮದಿಗಾಗಿ ನಾನು ಯಾವಾಗಲೂ ಹೋಗ್ತಾ ಇದ್ದ ಆಶ್ರಮಕ್ಕೆ ಹೋಗಿದ್ದೆ. ಆಗ ಇದ್ದಕ್ಕಿದ್ದಂತೆ ನನ್ನ ಮುಂದೆ ಬಂದ ಅಪ್ಪ, ನಿನ್ನ ಅಣ್ಣನ ಕೊಲೆ ಮಾಡಿದ್ದು ಬೇರೆ ಯಾರೂ ಅಲ್ಲ, ನೀನು ಮದುವೆ ಆಗ್ತಾ ಇರೋ ವಿಕ್ರಮ್ ಮಾವನ ಮಗ ಚಿರು. ಆ ವಿಷಯ ಕೇಳಿ ಆ ಕ್ಷಣಕ್ಕೆ ನಿಜಕ್ಕೂ ನನಗೆ ಆಘಾತ ಆಗಿತ್ತು. ನಂಬೋಕೆ ತುಂಬ ಕಷ್ಟ ಆಗಿತ್ತು. ಆದರೆ ಅಪ್ಪನ ಮಾತಿನಲ್ಲಿ ಸುಳ್ಳಿದೆ, ಅವರು ನನ್ನನ್ನು ನಂಬಿಸುವುದಕ್ಕಾಗಿ ಈ ಥರ ಹೇಳ್ತಾ ಇದ್ದಾರೆ ಅಂತ ಅನಿಸಲಿಲ್ಲ. ಅಂದೆ ಅಪ್ಪನಿಗೆ ಮಾತು ಕೊಟ್ಟಿದ್ದೆ, ನನ್ನ ಅಣ್ಣನ ಸಾವಿಗೆ ಕಾರಣನಾದವನ ಕುಟುಂಬದವರನ್ನೆಲ್ಲ ಸಾಯಿಸಿ ನನ್ನ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗೋ ಥರ ಮಾಡ್ತೀನಿ ಅಂತ. ಅಪ್ಪ ಕೂಡ ನೀನು ನಿನ್ನ ಅಣ್ಣನ ಸಾವಿಗೆ ಪ್ರತೀಕಾರ ತೀರಿಸಿಕೊಂಡಿದ್ದೆ, ಆದರೆ ನಿನ್ನ ನನ್ನ ಮಗಳು ಅಂತ ಒಪ್ಕೊತೀನಿ ಅಂತ ಹೇಳಿದರು. ಇಷ್ಟು ವರ್ಷದಿಂದ ತಂದೆ ಇದ್ದರು ತಂದೆ ಪ್ರೀತಿ ಕಾಣದೆ ಬೆಳೆದ ನನಗೆ ನನ್ನಪ್ಪ ನನ್ನನ್ನು ಮಗಳು ಅಂತ ಒಪ್ಕೊತೀನಿ ಅಂತ ಹೇಳಿದ್ದು ಕೇಳಿ ತುಂಬ ಖುಷಿಯಾಗಿತ್ತು. ವಿಕ್ರಮ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ರು. ನನ್ನ ಅಣ್ಣನ ಸಾವಿನ ಪ್ರತೀಕಾರದ ಜೊತೆಗೆ ಅಪ್ಪನ ಪ್ರೀತಿಯನ್ನು ಪಡೆಯುವ ಹಂಬಲದಿಂದ ಹಿಂದು ಮುಂದೆ ಯೋಚಿಸದೆ ಪ್ರಸಾದದಲ್ಲಿ ವಿಷ ಹಾಕಿದೆ. ಹೇಳು ಸಾನ್ನಿಧ್ಯ, ನಾನು ಮಾಡಿದ್ದು ತಪ್ಪ? ಮಾತಾಡು ಸಾನ್ನಿಧ್ಯ. ಇಲ್ಲ, ಇದರಲ್ಲಿ ನಿಮ್ಮ ತಪ್ಪು ಇಲ್ಲ. ಆದರೆ ಸರಿಯಾಗಿ ವಿಷಯ ತಿಳಿದುಕೊಳ್ಳದೆ ಮುಗ್ಧ ಜನರ ಪ್ರಾಣ ತೆಗೆಯೋಕೆ ಹೊರಟಿದ್ದು ತಪ್ಪು. ಕೇಳಿ ಬಂದಿತ್ತೊಂದು ಪರಿಚಿತ ಧ್ವನಿ. ಇಬ್ಬರ ಧ್ವನಿ ಬಂದ ಕಡೆ ತಿರುಗಿದರು. ಅಲ್ಲಿ ವಿಜಯ್ ಕೈಕಟ್ಟಿ ನಿಂತಿದ್ದ. ಮೊದಲೇ ಅಪಾಯದ ಮುನ್ಸೂಚನೆ ಸಿಕ್ಕಿದ್ದರಿಂದ ವಿಜಯ್ ಇವರಿಬ್ಬರನ್ನೇ ಹಿಂಬಾಲಿಸಿಕೊಂಡು ಬಂದಿದ್ದ. ಆದರೆ ಇಬ್ಬರಿಗೂ ಇದು ತಿಳಿದಿರಲಿಲ್ಲವಷ್ಟೇ. ಅಂದರೆ ನಿಮ್ಮ ಮಾತಿನ ಅರ್ಥ ನನ್ನ ಅಣ್ಣನ ಸಾವಿಗೆ ಚಿರು ಕಾರಣ ಅಲ್ಲ ಅಂತಾನ? ಇಲ್ಲ ಇಲ್ಲ, ನಾನು ಆ ಅರ್ಥದಲ್ಲಿ ಅಲ್ಲ ಹೇಳಿದ್ದು. ನಿಮ್ಮ ಅಣ್ಣನ ಸಾವಿಗೆ ಚಿರುನೇ ಕಾರಣ, ಅದನ್ನು ನಾನು ಕೂಡ ಒಪ್ಕೊಳ್ತೀನಿ. ಆದರೆ ಚಿರು ಯಾಕೆ ನಿಮ್ಮ ಅಣ್ಣನನ್ನು ಕೊಂದ ಅನ್ನೋದು ನಿಮಗೆ ಗೊತ್ತಾ? ಅದು ನಂಗೊತ್ತು, ನಿಮಗೆ ಸತ್ಯ ಅಲ್ಲ, ಪೂರ್ತಿ ಸತ್ಯ ಗೊತ್ತಿಲ್ಲ ಅಂತ. ಯಾಕಂದರೆ ನಿಮ್ಮಣ್ಣ ಯಾಕೆ ಸತ್ತ, ಚಿರು ಯಾಕೆ ಅವನನ್ನು ಶೂಟ್ ಮಾಡ್ದ ಅನ್ನೋದನ್ನು ನಿಮ್ಮಪ್ಪ ನಿಮಗೆ ಖಂಡಿತ ಹೇಳಿರಲ್ಲ. ಒಂದು ವೇಳೆ ಅವರು ಸತ್ಯ ಹೇಳಿದರೆ ನೀವು ಈ ಕೆಲಸ ಮಾಡೋಕೆ ಖಂಡಿತ ಒಪ್ತಾ ಇರಲಿಲ್ಲ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನಿಮ್ಮಿಂದ ಸತ್ಯವನ್ನು ಮರೆಮಾಚಿ ನಿಮ್ಮ ವೀಕ್ನೆಸ್ಸನ್ನು ಬಳಸಿಕೊಂಡು ನಿಮ್ಮ ಮುಖಾಂತರನೇ ತಮ್ಮ ಕಾರ್ಯ ಸಾಧನೆ ಮಾಡಿಕೊಳ್ಳೋಕೆ ಪ್ಲ್ಯಾನ್ ಮಾಡಿದರು ನಿಮ್ಮಪ್ಪ. ಆದರೆ ಸಾನ್ನಿಧ್ಯ ಸಮಯ ಪ್ರಜ್ಞೆಯಿಂದ ಅವತ್ತು ಎಲ್ಲರ ಜೀವ ಉಳಿಯಿತು. ಇಲ್ಲ ಅಂದಿದ್ರೆ ಇವತ್ತು ಇವರ್ಯಾರು ಜೀವಂತವಾಗಿ ಇರ್ತಾ ಇರಲಿಲ್ಲ. ಪ್ಲೀಸ್ ನೀವಾದರೂ ನಿಜ ಹೇಳಿ, ಚಿರು ಯಾಕೆ ಆ ಥರ ಮಾಡಿದ್ದು? ನನ್ನ ಅಣ್ಣನನ್ನು ಸಾಯಿಸುವುದಕ್ಕೆ ಕಾರಣ ಏನು? ನನಗೆ ಸತ್ಯ ಏನು ಅಂತ ಇವತ್ತು ಗೊತ್ತಾಗಲೇಬೇಕು. ಪ್ಲೀಸ್ ಹೇಳಿ. ಗೋಗರೆಯುತ್ತಲೇ ಕುಸಿದು ಕುಳಿತಳು ಅಮೃತ. ಈ ವಿಷಯ ಕೇಳಿ ಭವಿಷ್ಯ ನಿಮಗೆ ಆಘಾತವಾಗಬಹುದು, ಆದರೆ ಇದೇ ವಾಸ್ತವ ಸತ್ಯ. ನಿಮ್ಮಣ್ಣ ನಿಮ್ಮನ್ನು ಹೊರತಾಗಿ ಬೇರೆ ಯಾರನ್ನು ತಂಗಿಯ ದೃಷ್ಟಿಯಲ್ಲಿ ನೋಡ್ತಾ ಇರಲಿಲ್ಲ. ಚೆನ್ನಾಗಿರೋ ಹುಡುಗಿಯರು ಕಣ್ಣಿಗೆ ಬಿದ್ದರೆ ಸಾಕು, ಅವರನ್ನು ಅನುಭವಿಸದೆ ನಿಮ್ಮನ್ನು ಬಿಡ್ತಾ ಇರಲಿಲ್ಲ. ನಿಮ್ಮಣ್ಣನ ಟಾರ್ಗೆಟ್ ಏನೇ ಇದ್ರೂ ಬಡ ಕುಟುಂಬದಿಂದ ಬಂದಂಥ ಹೆಣ್ಣು ಮಕ್ಕಳು ಮಾತ್ರ. ಪೂನಾದಲ್ಲಿ ಓದಿ ಬಂದಿದ್ರು. ಇಲ್ಲಿಯ ಕೆಲ ಪೊರ್ಕಿ ಹುಡುಗರ ಸಾಹಸದಿಂದ ನಿಮ್ಮಣ್ಣ ಮತ್ತಷ್ಟು ಹಾಳಾಗಿದ್ದ. ಅವನು ಮಾಡ್ತಾ ಇದ್ದ ಎಲ್ಲ ಬೇಡದ ಕೆಲಸಗಳಿಗೂ ನಿಮ್ಮ ಅಪ್ಪನ ಸಪೋರ್ಟ್ ಇತ್ತು. ಹಾಗಾಗಿ ಅವನು ಯಾವುದಕ್ಕೂ ಭಯಪಡುತ್ತಿರಲಿಲ್ಲ. ನಿಮ್ಮ ತುಂಬ ಪ್ರೀತಿ ಮಾಡೋ ನಿಮ್ಮಣ್ಣ ಎಲ್ಲಿ ನಿಮಗೆ ಅವನ ವಿಷಯ ತಿಳಿದರೆ ನೀವು ಅವನಿಂದ ದೂರವಾಗುತ್ತೀರೋ ಅನ್ನೋ ಕಾರಣಕ್ಕೆ ನಿಮ್ಮ ಮುಂದೆ ಬಹಳ ಸಭ್ಯನ ಥರ ನಡೆದುಕೊಳ್ಳುತ್ತಿದ್ದ. ಆದರೆ ಅವನ ಕಾಮದ ಆಸೆಗೆ ಅದೆಷ್ಟು ಮುಗ್ಧ ಹೆಣ್ಣು ಮಕ್ಕಳು ತಮ್ಮ ಮಾನದ ಜೊತೆಗೆ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ನಿಮ್ಮ ಅಪ್ಪನ ಸಹಾಯ ಜೊತೆಗೆ ಸರಿಯಾದ ಸಾಕ್ಷಿಗಳ ಕೊರತೆ. ಕೆಲವೊಮ್ಮೆ ಯಾರಾದರೂ ಧೈರ್ಯ ಮಾಡಿ ಕೋರ್ಟ್ಗೆ ಸಾಕ್ಷಿ ಹೇಳೋಕೆ ಮುಂದೆ ಬಂದರೆ ರೌಡಿಗಳನ್ನು ಬಿಟ್ಟು ಅವರನ್ನು ಎದುರಿಸಿ ಬಿಡುತ್ತಿದ್ದ. ಹೀಗಾಗಿ ನಿಮ್ಮ ಅಣ್ಣನ ವಿರುದ್ಧ ಯಾವುದೇ ಸಾಕ್ಷಿಗಳಿರಲಿಲ್ಲ. ಕಂಪ್ಲೇಂಟ್ ಕೊಡೋಕೆ ಸಹ ಜನ ಹೆದರುತ್ತಿದ್ದರು. ಆದರೆ ನಿಮ್ಮಣ್ಣ ಮಾಡ್ತಿದ್ದ ಪಾಪದ ಕೆಲಸಗಳ ಬಗ್ಗೆ ಮೊದಲೇ ತಿಳಿದಿದ್ದ ಚಿರು ಡ್ಯೂಟಿಗೆ ಬಂದ ಮೊದಲ ದಿನವೇ ಮಾಡಿದ ಮೊದಲ ಕೆಲಸವೆಂದರೆ ನಿಮ್ಮ ಅಣ್ಣನನ್ನು ಎನ್ಕೌಂಟರ್ ಮಾಡಿದ್ದು. ಯಾಕಂದರೆ ಅವನಿಗೂ ಗೊತ್ತಿತ್ತು ನಿಮ್ಮ ಅಣ್ಣನ ವಿರುದ್ಧ ಸಾಕ್ಷಿ ಹೇಳೋಕೆ ಯಾರೂ ಮುಂದೆ ಬರಲ್ಲ ಅಂತ. ಈಗ ಹೇಳಿ ಅಮೃತ, ಚಿರು ಮಾಡಿದ್ದು ತಪ್ಪಾ?
ನಿಮ್ಮ ಅಣ್ಣನ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಇಡೀ ಒಂದು ತುಂಬ ಕುಟುಂಬವನ್ನು ಸರ್ವನಾಶ ಮಾಡೋಕೆ ಹೊರಟಿದ್ದು ಸರಿನಾ? ವಿಜಯ್ನ ಒಂದೊಂದು ಮಾತುಗಳನ್ನು ಕೇಳಿದ ಅಮೃತ ಅಲ್ಲೇ ಕುಸಿದು ಬಿದ್ದಳು. ಯಾರನ್ನು ತನ್ನ ಸರ್ವಸ್ವ ಎಂದುಕೊಂಡಿದ್ದಳೋ ಅವನು ಒಬ್ಬ ಕಾಮ ಪಿಶಾಚಿ ಎನ್ನುವುದು ಅರಗಿಸಿಕೊಳ್ಳಲಾಗಲಿಲ್ಲ ಅವಳಿಗೆ. ಅಣ್ಣನ ಮೇಲಿನ ಕುರುಡು ಪ್ರೀತಿಯಿಂದ ತನ್ನನ್ನು ತುಂಬ ಪ್ರೀತಿಸುವ ಮನೆಯವರಿಗೆ ವಿಷ ಹಾಕಿದ್ದು ಅವಳ ಅಂತರಾತ್ಮಕ್ಕೆ ಬಹುದೊಡ್ಡ ಪೆಟ್ಟನ್ನೇ ಕೊಟ್ಟಿತ್ತು. ಜೊತೆಗೆ ವಿಕ್ರಮ್ನ ತಿರಸ್ಕಾರ ಭಾವನೆ ಅವಳಿಗೆ ಮತ್ತಷ್ಟು ನೋವನ್ನು ನೀಡಿತು. ತಕ್ಷಣವೇ ಸಾನ್ನಿಧ್ಯಳ ಕಾಲನ್ನು ಹಿಡಿದವಳು, ತನ್ನನ್ನು ಕ್ಷಮಿಸಿಬಿಡು ಸಾನ್ನಿಧ್ಯ, ಬಹುಶಃ ಕ್ಷಮೆ ಕೇಳುವ ಅರ್ಹತೆಯನ್ನು ಸಹ ನಾನು ಉಳಿಸಿಕೊಂಡಿಲ್ಲ. ಪ್ರೀತಿ ತೋರಿದ ಕುಟುಂಬಕ್ಕೆ ವಿಷ ಹಾಕಿದ ಮಹಾಪಾಪಿ ನಾನು. ಇಲ್ಲ ಇಲ್ಲ, ನನ್ನಂಥ ಪಾಪಿ ಇನ್ನು ಈ ಭೂಮಿ ಮೇಲೆ ಬದುಕಿರಬಾರದು. ಬದುಕುವ ಯಾವ ಯೋಗ್ಯತೆಯೂ ನನಗಿಲ್ಲ ಎಂದು ಒಂದೇ ಸಮನೆ ರೋಧಿಸುತ್ತಿದ್ದವಳನ್ನು ಕಂಡು ಇಬ್ಬರ ಮನಸ್ಸು ಮರುಗಿತ್ತು. ಸಾನ್ನಿಧ್ಯ ಅವಳನ್ನು ಸಮಾಧಾನ ಮಾಡುವ ಸಮಯದಲ್ಲಿ ಎಲ್ಲಿಂದಲೋ ಹಾರಿ ಬಂದ ಗುಂಡು ಸಾನ್ನಿಧ್ಯ ಎದೆ ಸೀಳಿತು. ಪಾಪ, ಇದರಲ್ಲಿ ಅವನದೇನೂ ತಪ್ಪಿರಲಿಲ್ಲ. ತನ್ನ ಬೆನ್ನ ಹಿಂದೆ ಇಷ್ಟೆಲ್ಲ ನಡೆದಿದೆ ಎನ್ನುವುದರ ಸಣ್ಣ ಕಲ್ಪನೆಯೂ ಅವನಿಗೆ ಇರಲಿಲ್ಲ. ತಂಗಿಯನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಅಣ್ಣ ಮತ್ತೊಬ್ಬ ಹೆಣ್ಣು ಮಗಳನ್ನು ಕಾಮದ ದೃಷ್ಟಿಯಲ್ಲಿ ನೋಡಲು ಹೇಗೆ ಸಾಧ್ಯ? ಎಲ್ಲೋ ಒಬ್ಬರು ಈ ರೀತಿಯಾಗಿ ವರ್ತಿಸುತ್ತಾರೆ ವಿನಃ ಎಲ್ಲರೂ ಅಲ್ಲ. ಆದರೆ ಅದು ಸಾಧ್ಯವಾಗಿತ್ತು ಮತ್ತೊಬ್ಬನಿಂದ. ಕಾಣದ ಕೈಯೊಂದು ತನ್ನ ದುಶ್ಚಟಗಳಿಗೆ ಇವನ ಮುಖ ಚಹರೆಯನ್ನು ತನಗೇಗೆ ಬೇಕೋ ಹಾಗೆ ಬಳಸಿಕೊಂಡಿತ್ತು. ಎಲ್ಲೋ ಅಜ್ಞಾತವಾಗಿ ಕುಳಿತುಕೊಂಡು ಎಲ್ಲರನ್ನೂ ತನ್ನ ಕಿರುಬೆರಳಿನಲ್ಲಿ ಆಡಿಸುತ್ತಿದ್ದ ಸರ್ವಸ್ವವೇ ಬಲಿಯಾಗಿತ್ತು ಅವನ ಅರಿವಿಗೂ ಬಾರದೆ. ಸರ್, ನೀವು ಹೇಳಿದ ಕೆಲಸ ಆಯಿತು. ಆ ಹುಡುಗಿ ಶೂಟ್ ಮಾಡಿದ ತಕ್ಷಣವೇ ಕುಸಿದು ಬಿದ್ದಳು. ಇನ್ನು ಅಲ್ಲಿ ನಮ್ಮ ಲಾರಿ ಡ್ರೈವರ್ ಕಾರಿಗೆ ಆಕ್ಸಿಡೆಂಟ್ ಮಾಡಿದ್ದಾನೆ. ಶಕ್ತಿ ಪ್ರಸಾದ್ ಒಂದು ಕಡೆ ಸತ್ತರೆ ಇನ್ನೊಂದು ಕಡೆ ಆ ಇನ್ಸ್ಪೆಕ್ಟರ್ ಹುಡುಗಿ ಇಬ್ಬರು ಬದುಕುಳಿಯುವ ಚಾನ್ಸೇ ಇಲ್ಲ sir. Well done my boy. ಒಂದೇ ಏಟಿಗೆ ಎರಡು ಬಲಿ. ತನ್ನ ವಿರುದ್ಧ ಯಾರೇ ನಿಂತರೂ ಅವರಿಗೆ ಒದಗಿ ಬರುವುದು ಇಂಥದ್ದೇ ಪರಿಸ್ಥಿತಿ. ಪಾಪ ಶಕ್ತಿ ಇಲ್ಲಿಯವರೆಗೂ ನಾನು ಹೇಳಿದಂತೆ ಕೇಳುತ್ತಿದ್ದವ ಈಗ ನನ್ನ ಮೇಲೆ ತಿರುಗು ಬಿದ್ದು ತನ್ನ ಪ್ರಾಣವನ್ನೇ ಕಳೆದುಕೊಂಡು. ಇದು ಎಲ್ಲರಿಗೂ ಎಚ್ಚರಿಕೆ ಗಂಟೆಯಾಗಬೇಕು. ನನ್ನ ಮುಂದೆ ನಿಲ್ಲುವುದಕ್ಕೂ ಇನ್ನು ಎಲ್ಲರೂ ಹೆದರಬೇಕು. ನಾನು ಇಲ್ಲಿ ಸರ್ವಾಧಿಕಾರಿ ಎಂದವ ಗ್ರಹಗಹಿಸಿ ವಿಕೃತವಾಗಿ ನಗುತ್ತಿದ್ದವ. ಆಕಸ್ಮಿಕವಾಗಿ ನಡೆದ ರಸ್ತೆ ಅಪಘಾತದಲ್ಲಿ MLA Shakti Prasad ಹಾಗೂ ಅವರ ಬಲಗೈ ಬಂಟ ಪವನ್ ಮೃತಪಟ್ಟಿದ್ದಾರೆಂದು ಎಲ್ಲ ನ್ಯೂಸ್ ಚಾನೆಲ್ಗಳು ಬ್ರೇಕಿಂಗ್ ನ್ಯೂಸ್ ಎಂದು ಬಿತ್ತರಿಸುತ್ತಿದ್ದವು. ಆದರೆ ಅವರಿಗೆ ಹೇಗೆ ತಿಳಿಯಬೇಕು ಆ ಆಕ್ಸಿಡೆಂಟ್ ಉದ್ದೇಶಪೂರ್ವಕವಾಗಿ ನಡೆದಿದೆ ಎಂದು? ಕಾರಿನಲ್ಲಿದ್ದ ಇಬ್ಬರ ಗುರುತು ಸಿಗದಷ್ಟು ಇಬ್ಬರ ದೇಹ ಛಿದ್ರ ಛಿದ್ರವಾಗಿತ್ತು. ಮೊದಲೇ ಮಗನನ್ನು ಕಳೆದುಕೊಂಡಿದ್ದ ಶಕ್ತಿ ತಮ್ಮ ಅಹಂನಿಂದಾಗಿ ಇದ್ದ ಒಬ್ಬ ಮಗಳನ್ನು ದೂರ ಮಾಡಿಕೊಂಡು ಇದ್ದವರು ಅನಾಥ ಶವವಾಗಿ ಬೀದಿಯಲ್ಲಿ ಬಿದ್ದಿದ್ದರು. ಮಾಡಿದ ಪಾಪದ ಫಲ. ಕಣ್ಣೀರು ಹಾಕಲು ಸಹ ಯಾರಿರಲಿಲ್ಲ. ಕೊನೆಗೆ ಕಾರ್ಪೊರೇಷನ್ ಅವರೇ ಅಂತ್ಯ ಸಂಸ್ಕಾರ ಮಾಡಿ ಮುಗಿಸಿದರು. ಒಂದರ ಮೇಲೊಂದರಂತೆ ಸಾಲು ಸಾಲು ಅಪಘಾತಗಳು ಕಣ್ಣ ಮುಂದೆ ನಡೆದರೆ ಅದನ್ನು ಸಹಿಸುವುದಾದರೂ ಹೇಗೆ? ಇಲ್ಲಿ ಅಮೃತ ಪರಿಸ್ಥಿತಿಯು ಇದಕ್ಕೆ ಹೊರತಾಗಿರಲಿಲ್ಲ. ಯಾವುದನ್ನು ನಂಬಬೇಕು, ಯಾವುದನ್ನು ನಂಬಬಾರದು ಎನ್ನುವುದು ತಿಳಿಯದೆ ಒದ್ದಾಡುತ್ತಿದ್ದವಳ ಮುಂದೆ ಸಾನ್ನಿಧ್ಯ ನೆತ್ತರು ಹರಿಯುತ್ತಾ ಪ್ರಜ್ಞೆ ತಪ್ಪಿದಳು. ವಿಜಯ್ ತಡ ಮಾಡದೆ ಸಾನ್ನಿಧ್ಯಳನ್ನು ಆಸ್ಪತ್ರೆಗೆ ಸೇರಿಸಿದ.
ಕಾಡ್ಗಿಚ್ಚಿನ ಅಷ್ಟೇ ವೇಗವಾಗಿ ವಿಷಯ ಎಲ್ಲೆಡೆಯೂ ಪಸರಿಸಿತು. ಮನೆಯವರೆಲ್ಲರೂ ಆಸ್ಪತ್ರೆಯತ್ತ ಧಾವಿಸಿದರು. ಅಮೃತ ಇನ್ನೇನು ನಡೆಯುತ್ತಿದೆ ಎಂದು ಯೋಚಿಸುವಷ್ಟರಲ್ಲೇ ಮತ್ತೊಂದು ಅನಾಹುತ ಅವಳ ಕಣ್ಣ ಮುಂದೆ ನಡೆದು ಹೋಗಿತ್ತು. ಕೋಪದಿಂದ ಬಂದ ವಿಕ್ರಮ್ ಅದು ಆಸ್ಪತ್ರೆ ಎನ್ನುವುದನ್ನು ಮರೆತು ಮನಸ್ಸಿಗೆ ಬಂದಂತೆ ಅವಳ ಮೇಲೆ ಕೈ ಮಾಡಿ ಈ ಕ್ಷಣವೇ ಇಲ್ಲಿಂದ ಹೊರಟು ಹೋಗುವಂತೆ ಅಬ್ಬರಿಸಿದ. ಮನೆಯವರಿಗೆ ಅಲ್ಲಿ ಏನು ನಡೆಯುತ್ತಿದೆ ಎನ್ನುವುದೇ ತಿಳಿದಿರಲಿಲ್ಲ. ಮೊದಲೇ ನೊಂದಿದ್ದವಳ ಮನಸ್ಸಿನ ಮೇಲೆ ಮತ್ತೊಂದು ಬರೆ ಬಿದ್ದಿತ್ತು. ಮನಸ್ಸೊಡೆದು ಚೂರು ಚೂರಾಗಿತ್ತು. ನಂಬಿಕೆಯಂತೂ ಮೊದಲೇ ಸತ್ತು ಹೋಗಿತ್ತು. ಬದುಕಿನಲ್ಲಿ ಏನೇ ಕಷ್ಟ ಬಂದರೂ ನಾವು ಪ್ರೀತಿಸುವವರು ನಮ್ಮ ಜೊತೆ ಇದ್ದರೆ ಸಾಕು ಎಂದು ಬಯಸುವವರೇ ಹೆಚ್ಚು. ಆದರೆ ಇಲ್ಲಿ ಪ್ರೀತಿಸುವವನಿಂದಲೇ ದೂರಾಗುವ ಶಿಕ್ಷೆ ಅಮೃತ ಪಾಲಿಗೆ ಒದಗಿ ಬಂದಿತ್ತು. ಅಳುತ್ತಲೇ ಒಮ್ಮೆ ಎಲ್ಲರ ಮುಖವನ್ನು ಕಣ್ತುಂಬಿಕೊಂಡವಳು ಅಲ್ಲಿಂದ ಹೊರಟ ಮರುಕ್ಷಣವೇ ಪಾಪಿಗಳ ಕೈ ಸೆರೆಯಾಗಿದ್ದಳು. ಬಹುಶಃ ವಿಜಯ್ ಅಲ್ಲಿದ್ದಿದ್ದರೆ ಈಗಾಗುತ್ತಿರಲಿಲ್ಲವೇನೋ. ಸತ್ಯ ತಿಳಿದ ಇಬ್ಬರಲ್ಲಿ ಸಾನ್ನಿಧ್ಯ ಚಿಕಿತ್ಸೆ ಪಡೆಯುತ್ತಿದ್ದರೆ ವಿಜಯ್ ಗುಂಡು ಆರಿಸಿದವನನ್ನು ಬೆನ್ನಿಂದ ಬಿದ್ದಿದ್ದ. ಸತ್ಯ ತಿಳಿದ ವಿಕ್ರಮ್ ತಾನು ನೋವನ್ನು ಅನುಭವಿಸುವುದರ ಜೊತೆಗೆ ತನ್ನವಳಿಗೂ ನೋವನ್ನು ನೀಡಿ ಅವಳು ಪಾಪಿಗಳ ಕೈ ಸೆರೆಯಾಗುವಂತೆ ಮಾಡಿದ. ರಾಮ್ಪ್ರಸಾದ್ ಅವರೇ ಹಾರ್ಟ್ ಸರ್ಜನ್ ಆಗಿದ್ದರಿಂದ ತಾವೇ ಖುದ್ದಾಗಿ ಸಾನ್ನಿಧ್ಯಗೆ ಶಸ್ತ್ರಚಿಕಿತ್ಸೆ ಮಾಡಿ ಗುಂಡನ್ನು ಹೊರಗೆ ತೆಗೆದಿದ್ದರು. ಸಾನ್ನಿಧ್ಯಗೆ ಪ್ರಜ್ಞೆ ಬರಲು ಇನ್ನೂ ಸಮಯವಿತ್ತು. ಈಗಷ್ಟೇ ಚಿರು ಚೇತರಿಸಿಕೊಂಡನೆಂದು ನೆಮ್ಮದಿ ನಿಟ್ಟುಸಿರು ಬಿಟ್ಟಿದ್ದ ಮನೆಯವರು ಸಾನ್ನಿಧ್ಯಗೆ ಗುಂಡು ತಗಲಿರುವ ವಿಷಯ ತಿಳಿದು ಮತ್ತಷ್ಟು ಕುಗ್ಗಿ ಹೋಗಿದ್ದರು. ಜೊತೆಗೆ ವಿಕ್ರಮ್ನ ವರ್ತನೆ ಅವರ ಆತಂಕವನ್ನು ಮತ್ತಷ್ಟು ಹೆಚ್ಚಿಸಿತ್ತು. ಮನೆಯವರೆಲ್ಲರ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿದ್ದವರಲ್ಲಿ ಒಬ್ಬರು ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರೆ ಮತ್ತೊಬ್ಬರು ಕರ್ತವ್ಯದಲ್ಲಿ ನಿರತರಾಗಿದ್ದರು. ವಿಕ್ರಮ್ಗೆ ಇವೆಲ್ಲವನ್ನು ಅರಗಿಸಿಕೊಳ್ಳಲಾಗುವುದೇ ಕಷ್ಟ ಸಾಧ್ಯವಾಗಿತ್ತು. ಯೋಚಿಸುವ ತಾಳ್ಮೆಯನ್ನು ಸಹ ಕಳೆದುಕೊಂಡನವ ಅಂದು ಮನೆಯವರಿಗೆ ವಿಷ ಹಾಕಿದ ಅಮೃತ ಇಂದು ಸಾನ್ನಿಧ್ಯ ಈ ಸ್ಥಿತಿಗೆ ಕಾರಣವೆಂದು ಭಾವಿಸಿದ್ದವನು ಅವಳ ಮೇಲೆ ಕೈ ಮಾಡಿ ಎಲ್ಲರಿಂದ ಬಹುದೂರ ಹೋಗುವಂತೆ ಕಠಿಣವಾಗಿ ನುಡಿದಿದ್ದ. ತಾನು ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದವಳೆ ತನ್ನವರ ಸಾವಿಗೆ ಕಾರಣವಾಗುತ್ತಾಳೆ ಎನ್ನುವುದನ್ನು ಅವನಾದರೂ ಹೇಗೆ ಸಹಿಸುತ್ತಾನೆ? ವಿಜಯ್ ಅಪರಾಧಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದ. ಅರ್ಜುನ್ ಮತ್ತು ವಿಕ್ರಮ್ ಸಾನ್ನಿಧ್ಯ ಪಕ್ಕವೇ ಕುಳಿತು ಅವಳಿಗೆ ಪ್ರಜ್ಞೆ ಬರುವುದನ್ನೇ ಕಾಯುತ್ತಿದ್ದರು. ಸರಸ್ವತಿಯವರು ಎಲ್ಲ ದೇವರುಗಳಿಗೂ ನಾನಾ ರೀತಿಯ ಹರಕೆಗಳನ್ನು ಒತ್ತಿದರು. ಸೀತಾ ಅವರು ಮಕ್ಕಳನ್ನು ಮನೆಗೆ ಕರೆದುಕೊಂಡು ಹೋಗಿ ದೇವರ ಮುಂದೆ ಕೂರಿಸಿ ದೇವರ ಮಂತ್ರಗಳನ್ನು ಪಠಿಸತೊಡಗಿದ್ದರು. ಕರ್ತವ್ಯದ ಮೇಲೆ ಇದ್ದರೂ ಚಿರು ಮನಸ್ಸಿಗೆ ತನ್ನುಸಿರಿಗೆ ಏನೋ ಅಪಾಯವಾಗಿದೆ ಎನ್ನುವ ಸೂಚನೆ ಸಿಕ್ಕಿದವರು ತಕ್ಷಣವೇ ಅವನು ತನ್ನ ಕೆಲಸವನ್ನು ತನ್ನ ಗೆಳೆಯನಿಗೆ ವಹಿಸಿ ಮನೆಗೆ ಬಂದಿದ್ದವ ವಿಷಯ ತಿಳಿದು ಅವಸವಸರವಾಗಿ ಆಸ್ಪತ್ರೆಗೆ ಧಾವಿಸಿದ. ಒಬ್ಬೊಬ್ಬರು ಒಂದೊಂದು ಮೂಲೆಯಲ್ಲಿ ಕುಳಿತು ಸಾನ್ನಿಧ್ಯಕ್ಕೆ ಪ್ರಜ್ಞೆ ಬರುವುದನ್ನೇ ಕಾಯುತ್ತಿದ್ದರು. ಐಸಿಯು ಬಳಿ ನಡೆದವ ತನ್ನುಸಿರು ಜೀವವಿಲ್ಲದ ಬೊಂಬೆಯಂತೆ ಮಲಗಿರುವುದನ್ನು ನೋಡಿದವನ ಹೃದಯಕ್ಕೆ ಯಾರೋ ಈಟಿಯಿಂದ ಹಿರಿದಂತಾಗಿತ್ತು. ನಯನ ಬಳಿ ಬಂದು ಅವಳ ಮಡಿಲಿನಲ್ಲಿ ತಲೆ ಇಟ್ಟವನ ಆಕ್ರಂದನ ಮುಗಿಲು ಮುಟ್ಟಿತು. ಕಣ್ಣೀರು ತನ್ನ ಪಾಡಿಗೆ ತಾನು ಅವನ ಕೆನ್ನೆಯನ್ನು ಸವರಿ ಭೂಮಿ ಸೇರುತ್ತಿತ್ತು. ಅದನ್ನು ತಡೆಯುವ ಪ್ರಯತ್ನವನ್ನು ಅವನು ಮಾಡಲಿಲ್ಲ. ಅವನ ಮನದ ನೋವಿನ ಅರಿವಿದ್ದ ನಯನ ಕೂಡ ಸುಮ್ಮನೆ ಅವನ ತಲೆಗೂದಲಲ್ಲಿ ಕೈಯಾಡಿಸುತ್ತಾ ಅವನಷ್ಟಕ್ಕೆ ಅವನು ಅಳಲೆಂದು ಸುಮ್ಮನಾಗಿ ಬಿಟ್ಟಿದ್ದಳು. ಅತ್ತಷ್ಟು ದುಃಖ ಒತ್ತರಿಸಿ ಬರುತ್ತಲೇ ಇತ್ತು.
ಶಸ್ತ್ರಚಿಕಿತ್ಸೆ ಮುಗಿದು ಸರಿಸುಮಾರು 5 ಗಂಟೆಗಳ ನಂತರ ಸಾನ್ನಿಧ್ಯಕ್ಕೆ ಪ್ರಜ್ಞೆ ಬಂದಿತ್ತು. ಎಲ್ಲರೂ ಒಮ್ಮೆ ನೆಮ್ಮದಿ ನಿಟ್ಟುಸಿರು ಬಿಟ್ಟರು. ಅವಳನ್ನು ಬೇರೊಂದು ವಾರ್ಡ್ಗೆ ಶಿಫ್ಟ್ ಮಾಡಲಾಯಿತು. ಅವರದೇ ಆಸ್ಪತ್ರೆ ಆಗಿದ್ದರೂ ಹೆಚ್ಚು ಜನರು ಇರುವಂತಿಲ್ಲ ಎನ್ನುವ ಕಾರಣದಿಂದಾಗಿ ಅರ್ಜುನ್ ಮತ್ತು ಚಿರು ಉಳಿದವರೆಲ್ಲರೂ ಅವಳನ್ನೊಮ್ಮೆ ನೋಡಿಕೊಂಡು ಮನೆಗೆ ಬಂದಿದ್ದರು. ಪ್ರಜ್ಞೆ ಬಂದ ಸಾನ್ನಿಧ್ಯ ಮೊದಲು ಕೇಳಿದ್ದೆ ಅಮೃತ ಬಗ್ಗೆ. ಆದರೆ ಈಗಷ್ಟೇ ಚೇತರಿಸಿಕೊಳ್ಳುತ್ತಿರುವ ಅವಳ ಬಳಿ ಸತ್ಯವನ್ನು ಹೇಳಿ ಅವಳಿಗೆ ಮತ್ತಷ್ಟು ನೋವು ಕೊಡಲು ಇಚ್ಛಿಸದ ಅರ್ಜುನ್ ಅಮೃತ ಮನೆಯಲ್ಲಿ ಇದ್ದಾಳೆಂದು ಸುಳ್ಳಾಡಿ ಅವಳನ್ನು ನಂಬಿಸಿದ್ದ. ಬಹುಶಃ ಆಗಲೇ ಸತ್ಯವನ್ನು ಹೇಳಿದರೆ ಅಮೃತ ಅಪಾಯಕ್ಕೀಡಾಗುವುದನ್ನು ತಪ್ಪಿಸಬಹುದಾಗಿತ್ತು. ವಿಕ್ರಮ್ನ ದುಡುಕಿನ ನಿರ್ಧಾರ ಅವನ ಪ್ರೀತಿಯನ್ನೇ ಬಲಿ ಪಡೆಯುವುದರಲ್ಲಿತ್ತು. ವಿಕ್ರಮ್ನ ಕೋಪದ ಅರಿವಿದ್ದ ಮನೆಯವರು ಸಹ ಅವನನ್ನು ಪ್ರಶ್ನಿಸಲಿಲ್ಲ. ಚಿರು ತನ್ನುಸಿರಿಗೆ ಒದಗಿ ಬಂದಿದ್ದ ಪರಿಸ್ಥಿತಿಯಿಂದಾಗಿ ಮತ್ತಷ್ಟು ಕುಗ್ಗಿ ಹೋಗಿದ್ದ. ಅವನ ಬಲವಾಗಬೇಕಾಗಿದ್ದ ಸಾನ್ನಿಧ್ಯ ಇಂದು ಅವನ ಬಲಹೀನತೆಯಾಗಿದ್ದಳು. ತನ್ನ ಕಾರಣದಿಂದಾಗಿಯೇ ಅವಳಿಗೆ ಈ ಪರಿಸ್ಥಿತಿ ಒದಗಿ ಬಂದಿದ್ದು ಎನ್ನುವುದು ಕೇವಲ ಅವನಿಗೆ ಮಾತ್ರ ತಿಳಿದ ಸತ್ಯವಾಗಿತ್ತು. ಇದೆಲ್ಲ ನಡೆದು ವಾರಗಳೇ ಕಳೆದಿತ್ತು. ಸಾನ್ನಿಧ್ಯ ಸಂಪೂರ್ಣವಾಗಿ ಅಲ್ಲದೆ ಹೋದರೂ ಸ್ವಲ್ಪ ಸ್ವಲ್ಪವೇ ಚೇತರಿಸಿಕೊಂಡಿದ್ದಳು. ಇಷ್ಟಾಗಿಯೂ ಸಾನ್ನಿಧ್ಯ ಪ್ರತಿ ಬಾರಿ ಅಮೃತ ಬಗ್ಗೆ ಕೇಳಿದಾಗ ವಿಕ್ರಮ್ ಯಾವುದೋ ಹಾರಿಕೆಯ ಉತ್ತರವನ್ನು ಅಥವಾ ಯಾವುದೋ ಒಂದು ನೆಪವನ್ನು ಹೇಳಿ ಪ್ರತಿ ಬಾರಿಯೂ ಸತ್ಯವನ್ನು ಮರೆಮಾಚುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡುತ್ತಲೇ ಬಂದಿದ್ದ. ಅವನ ಬೇಜವಾಬ್ದಾರಿ ಉತ್ತರಗಳಿಂದ ರೋಸಿ ಹೋಗಿದ್ದ ಸಾನು ಅಂದು ಎಲ್ಲರ ಮುಂದೆಯೂ ಅಮೃತ ಎಲ್ಲಿ ಎಂದು ಜೋರಾಗಿ ಪ್ರಶ್ನಿಸಿದಳು. ಪ್ರತಿ ಬಾರಿಯೂ ಅದೇ ರಾಗ ಅದೇ ಹಾಡು ಎನ್ನುವಂತೆ ಅಮೃತ ವಿಚಾರ ಕೇಳಿ ಕೇಳಿ ಕೋಪಗೊಂಡ ವಿಕ್ರಮ್ ಅವಳನ್ನು ತಾನೇ ಮನೆಯಿಂದ ಆಚೆ ಹಾಕಿರುವ ವಿಷಯವನ್ನು ಹೇಳಿಯೇ ಬಿಟ್ಟಿದ್ದ. ಅದನ್ನು ಕೇಳಿ ಮತ್ತಷ್ಟು ಕ್ರೋಧಗೊಂಡ ಸಾನ್ನಿಧ್ಯ ಮೊದಲ ಬಾರಿಗೆ ತನ್ನ ಪ್ರೀತಿಯ ವಿಕ್ರಮ್ ಅಣ್ಣನ ಮೇಲೆ ಕೈ ಮಾಡಿದಳು. ಕೆಲವೊಂದು ನಿರ್ಧಾರಗಳನ್ನು ತಡಮಾಡದೆ ತೆಗೆದುಕೊಳ್ಳಬೇಕು ಮತ್ತು ಕೆಲವೊಂದು ನಿರ್ಧಾರಗಳನ್ನು ಯೋಚಿಸಿ ತೆಗೆದುಕೊಳ್ಳಬೇಕು. ಇನ್ನು ಕೆಲವೊಂದು ಸಮಯಕ್ಕನುಗುಣವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಸಂದರ್ಭ ಯಾವುದೇ ಇರಲಿ, ನಿರ್ಧಾರಗಳನ್ನು ತೆಗೆದುಕೊಳ್ಳುವವರು ನಾವೇ ಆಗಿರುವುದರಿಂದ ನಮ್ಮ ನಿರ್ಧಾರಗಳಿಂದ ಏನೇ ಸಮಸ್ಯೆ ಉಂಟಾದರೂ, ಎಷ್ಟೇ ನೋವಾದರೂ ಅದನ್ನು ನಾವೇನೇ ಅನುಭವಿಸಬೇಕು. ಸಾನ್ನಿಧ್ಯ ಕ್ಷಣವತ್ತು ದೀರ್ಘ ಉಸಿರನ್ನು ತೆಗೆದುಕೊಂಡವಳು ಎಲ್ಲರನ್ನೂ ಕೂರಿಸಿ ಅಂದು ದೇವಸ್ಥಾನದಲ್ಲಿ ತನ್ನ ಮತ್ತೆ ಅಮೃತ ನಡುವೆ ನಡೆದ ಮಾತುಗಳನ್ನು ಒಂದಿಂಚು ಬಿಡದೆ ಪೂರ್ತಿಯಾಗಿ ಹೇಳಿ ಮುಗಿಸಿದವಳು ಅಲ್ಲೇ ಸೋಫಾಗೊರಗಿ ಕಣ್ಮುಚ್ಚಿ ಕುಳಿತಳು. ಮನೆಯವರಿಗೆ ಅಮೃತ ತಮಗೆ ವಿಷ ಹಾಕಿದ್ದಳು ಎನ್ನುವ ಸಂಗತಿಯನ್ನು ನಂಬಲಾಗಲಿಲ್ಲ. ಒಮ್ಮೆ ಅದನ್ನು ಕೇಳಿ ಭಯವಾದರೂ ಅಮೃತ ಅನುಭವಿಸಿದ ನೋವಿನ ಬಗ್ಗೆ ತಿಳಿದು ಅಷ್ಟೇ ಮರುಕಪಟ್ಟರು. ಈಗ ವಿಕ್ರಮ್ಗೆ ತನ್ನ ತಪ್ಪಿನ ಅರಿವಾಗಿತ್ತು. ತನ್ನನ್ನು ನಂಬಿ ಬಂದವಳನ್ನು ನಂಬದೆ ದುಡುಕಿ ತೆಗೆದುಕೊಂಡ ನಿರ್ಧಾರಕ್ಕೆ ಅವ ಸರಿಯಾದ ಬೆಲೆಯನ್ನೇ ತರಬೇಕಾಗಿತ್ತು.
ಅದಕ್ಕೆ ಅಲ್ಲವೇ ಹೇಳುವುದು, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಎಂದು. ಅದರಲ್ಲಿಯೂ ನಾವು ತುಂಬ ಪ್ರೀತಿಸುವವರ ವಿಷಯ ಬಂದಾಗ ಎಷ್ಟು ಯೋಚಿಸಿದರೂ ಅದು ಕಡಿಮೆಯೇ. ಸಂಬಂಧಗಳನ್ನು ಉಳಿಸಿಕೊಳ್ಳಬೇಕಾದರೆ ತಾಳ್ಮೆ ಅತಿ ಮುಖ್ಯ. ನಂಬಿಕೆ ಎನ್ನುವ ಕೊಂಡಿ ಕಳಚಿ ಬಿದ್ದು ಒಮ್ಮೆ ಸಂಬಂಧಗಳಲ್ಲಿ ಬಿರುಕು ಮೂಡಿದರೆ ಮುಗಿಯಿತು, ಮತ್ತೆ ಮೊದಲಿನಂತೆ ಜೋಡಿಸಲಾಗದು. ಚಂದ್ರಿಕಾ, ಅಕ್ಕ, ನೀವು ಏನು ಹೇಳ್ತಾ ಇದ್ದೀರಾ? ಅತ್ತಿಗೆ ನಮ್ಮನ್ನೆಲ್ಲ ಸಾಯಿಸಬೇಕು ಅಂತ ಪ್ರಸಾದದಲ್ಲಿ ವಿಷ ಹಾಕಿದ್ರಾ? ಸಾನ್ನಿಧ್ಯ, ಹೌದು ಪುಟ್ಟ, ಅಮೃತ ತನ್ನ ತಪ್ಪು ತಿಳುವಳಿಕೆಯಿಂದಾಗಿ ನಮ್ಮನ್ನು ಸಾಯಿಸುವ ಪ್ರಯತ್ನಕ್ಕೆ ಕೈ ಹಾಕಿದಳು. ನಯನ, ಆದರೆ ಸಾನ್ನಿಧ್ಯ, ನಿಂಗೆ ಹೇಗೆ ಗೊತ್ತಾಯಿತು ಪ್ರಸಾದದಲ್ಲಿ ವಿಷ ಇದೆ ಅಂತ? ನಿಂಗೆ ಯಾಕೆ ಆ ಅನುಮಾನ ಬಂತು? ಸಾನ್ನಿಧ್ಯ, ನಯನ, ನಿಂಗೆ ನೆನಪಿದೆಯಾ, ಒಮ್ಮೆ ನಾನು ನಮ್ಮ ಕಾಲೇಜಿನಲ್ಲಿ ನಡೆದ ಒಂದು ಇನ್ಸಿಡೆಂಟ್ ಬಗ್ಗೆ ಹೇಳಿದೆ. ನನ್ನ ಫ್ರೆಂಡ್ ಒಬ್ಬರು ಅತ್ಯಾಚಾರಕ್ಕೆ ಒಳಗಾಗಿ ಅವಮಾನ ತಾಳಲಾರದೆ ಪೊಲೋನಿಯಂ ಸೇರಿಸಿ ಸೂಸೈಡ್ ಮಾಡ್ಕೊಂಡಿದ್ರು ಅಂತ. ನಯನ, ಸಾನ್ನಿಧ್ಯ, ನೆನಪಿದೆ. ಆದರೆ ಅದಕ್ಕೂ ಇದಕ್ಕೂ ಏನು ಸಂಬಂಧವಿದೆ? ಸಾನ್ನಿಧ್ಯ, ಸಂಬಂಧ ಇದೆ ನಯನ. ಇಲ್ಲಿ ಕೂಡ ಅಮೃತ ನಮ್ಮನೆಯವರನ್ನು ಸಾಯಿಸೋಕೆ ಬಳಸಿದ್ದು ಅದೇ ಪೊಲೋನಿಯಂ ಪಾಯ್ಸನ್. ಸಾಮಾನ್ಯವಾಗಿ ಹಾಗೆಲ್ಲ ಈ ಪಾಯ್ಸನ್ ಎಲ್ಲೂ ಸಿಗಲ್ಲ. ಅಲ್ಲದೆ ಇದು ತುಂಬ ಕಾಸ್ಟ್ಲಿ ಕೂಡ. ಆದರೆ ಇದು ಹೇಗೆ ಅಮೃತಾಗೆ ಸಿಕ್ತು ಅಂತಾನೆ ಗೊತ್ತಿಲ್ಲ. ಸರಸ್ವತಿ, ಪುಟ್ಟ, ಇದೆಲ್ಲ ನಿನಗೆ ಹೇಗೆ ಗೊತ್ತಾಯಿತು? ನೀನ್ಯಾಕೆ ಎಲ್ಲರನ್ನು ಬಿಟ್ಟು ಅಮೃತ ಮೇಲೆ ಅನುಮಾನಪಟ್ಟೆ? ಸಾನ್ನಿಧ್ಯ, ಅಮ್ಮ, ಅವತ್ತು ಪೂಜೆ ದಿನ ಅಮೃತ ತಾನೇ ಪ್ರಸಾದ ಮಾಡ್ತೀನಿ ಅಂತ ಮುಂದೆ ಬಂದಿದ್ದು. ಸೀತಾ, ಹೌದು ಪುಟ್ಟಮ್ಮ, ನಾವು ಎಷ್ಟು ಬೇಡ ಅಂದರೂ ಕೇಳದೆ ಅವಳೇ ಅವತ್ತು ಹಠ ಮಾಡಿ ಪ್ರಸಾದ ಮಾಡಿದ್ಲು. ಅಂದರೆ ಅಮೃತ ಪ್ರಸಾದ ಮಾಡ್ತೀನಿ ಅಂತ ಹೇಳಿದರ ಹಿಂದಿನ ಉದ್ದೇಶ ನಮ್ಮನ್ನು ಸಾಯಿಸುವುದಾ? ಸಾನ್ನಿಧ್ಯ, ಹೌದು ದೊಡ್ಡಮ್ಮ, ನಿಮ್ಮ ಅನುಮಾನ ನಿಜ. ಅಮೃತ ಹಠ ಮಾಡಿ ಪ್ರಸಾದ ಮಾಡಿದ್ದು ಇದೇ ಕಾರಣಕ್ಕಾಗಿ. ಅವತ್ತು ಪೂಜೆ ಸಮಯಕ್ಕೆ ಸರಿಯಾಗಿ ನಾನು ಅಡುಗೆ ಮನೆ ಕಡೆ ಹೋಗಿದ್ದೆ. ನೀವೇ ಏನೋ ತರೋಕೆ ಹೇಳಿದ್ರಿ ಅಂತ. ಹಾಗೆ ಒಮ್ಮೆ ಪ್ರಸಾದದ ಕಡೆ ನೋಡಿದೆ. ಅಲ್ಲಿ ಪಾತ್ರೆಯ ಪಕ್ಕದಲ್ಲಿ ಏನೋ ಚೆಲ್ಲಿದಂತಾಗಿತ್ತು. ಕುತೂಹಲಕ್ಕೆ ಹೋಗಿ ನೋಡಿದೆ. ಮುಂಚೆ ಪೊಲೋನಿಯಂ ಬಗ್ಗೆ ತಿಳಿದಿದ್ದರಿಂದ ಅಲ್ಲಿ ಚೆಲ್ಲಿರುವುದು ಅದೇ ಅಂತ ತಿಳಿಯೋಕೆ ಹೆಚ್ಚಿನ ಸಮಯವಿಡಿಯಲಿಲ್ಲ. ತಕ್ಷಣವೇ ಆ ಪ್ರಸಾದವನ್ನು ಯಾರಿಗೂ ಕಾಣದಂತೆ ಚೆಲ್ಲಿ ಪುನಃ ನಾನೇ ಬೇರೆ ಪ್ರಸಾದವನ್ನು ಮಾಡಿ ಏನು ಗೊತ್ತಿಲ್ಲದವಳ ಹಾಗೆ ಬಂದು ಅಮೃತ ಪಕ್ಕ ನಿಂತುಕೊಂಡೆ. ಆದರೆ ಯಾರು ಆ ಕೆಲಸ ಮಾಡಿದ್ದು ಅನ್ನೋ ಅನುಮಾನ ಮಾತ್ರ ಪರಿಹಾರ ಆಗಿರಲಿಲ್ಲ. ತುಂಬ ಹೊತ್ತು ಯೋಚಿಸಿದ ನಂತರ ಅಡುಗೆ ಮನೆಗೆ ಅಮೃತಾಳನ್ನು ಬಿಟ್ಟರೆ ಬೇರೆ ಯಾರೂ ಹೋಗಿಲ್ಲ, ಜೊತೆಗೆ ಪ್ರಸಾದ ಮಾಡಿದ್ದು ಕೂಡ ಅವಳೆ ಅನ್ನೋದು ನೆನಪಾಯಿತು. ಅದರ ಜೊತೆಗೆ ಮದುವೆ ದಿನದಿಂದಾನೂ ನಾನು ಅಮೃತನ ಗಮನಿಸುತ್ತಾನೆ ಬಂದಿದ್ದೀನಿ. ಅಣ್ಣನನ್ನು ಪ್ರೀತಿಸಿ ಮದುವೆಯಾಗಿದ್ದರೂ ಆ ಖುಷಿ ಅವಳ ಮೊಗದಲ್ಲಿ ಇರಲಿಲ್ಲ. ಪ್ರಸಾದವನ್ನು ಸ್ವೀಕರಿಸುವಾಗಲೂ ಅಷ್ಟೆ, ಎಲ್ಲರಿಗೂ ಪ್ರಸಾದವನ್ನು ಕೊಟ್ಟ ಅಮೃತ ತಾನು ಮಾತ್ರ ಪ್ರಸಾದ ಸೇವಿಸಿರಲಿಲ್ಲ. ಆಗ ನನ್ನ ಅನುಮಾನ ಮತ್ತಷ್ಟು ಬಲವಾಯಿತು.
ಅಮೃತ ಆ ಥರ ಮಾಡೋಕ್ಕೆ ಕಾರಣ ಏನು ಅಂತ ತಿಳ್ಕೊಬೇಕು ಅಂತಾನೆ ಅವತ್ತು ಅವಳನ್ನು ನಿಮ್ಮೆಲ್ಲರ ಕಣ್ತಪ್ಪಿಸಿ ಟೆರೆಸ್ಗೆ ಕರ್ಕೊಂಡು ಹೋಗಿದ್ದೆ. ಇನ್ನೇನು ಅಮೃತ ಸತ್ಯ ಹೇಳಬೇಕು ಅಷ್ಟರಲ್ಲಿ ಅಲ್ಲಿಗೆ ಬಂದ ಈ ವಿಕ್ರಮಣ್ಣ ಅವಳಿಗೆ ಮಾತಾಡೋ ಅವಕಾಶ ನೀಡದೆ ಅವಳಿಗೆ ಸರಿಯಾಗಿ ಹೊಡೆದು ಕೆಳಗೆ ತಳ್ಳಿಬಿಟ್ಟ. ನಾನವಳ ಜೊತೆ ಮಾತಾಡಬೇಕು ಅನ್ನೋ ಅಷ್ಟರಲ್ಲಿ ಚಿರುಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯ ಬಂತು. ಎಲ್ಲರೂ ಚಿರುನ ಕಾಣಲು ಆಸ್ಪತ್ರೆಗೆ ಹೊರಟು ಹೋದ್ವಿ. ಹಾಗಾಗಿ ಈ ವಿಷಯದ ಬಗ್ಗೆ ಅಮೃತ ಹತ್ತಿರ ಮಾತಾಡೋಕೆ ಆಗಲಿಲ್ಲ. ಸೀತಾ, ಪುಟ್ಟಮ್ಮ, ಅವತ್ತು ಅಮೃತ ಹಣೆಗೆ ಬ್ಯಾಂಡೇಜ್ ಸುತ್ತಿದ್ದು, ಅವಳಿಗೆ ಜ್ವರ ಬಂದಿದ್ದು ಎಲ್ಲ. ಸಾನ್ನಿಧ್ಯ, ಎಲ್ಲ ಈ ಅಣ್ಣನ ಕೃಪೆ ದೊಡ್ಡಮ್ಮ. ಅವತ್ತು ಅಮೃತಾಗೆ ಮಾತಾಡೋಕು ಬಿಡದೆ ಅವಳ ಮೇಲೆ ಕೈ ಮಾಡಿ ಅವಳನ್ನು ಕೆಳಗೆ ತಳ್ಳಿ ಅವಳ ಮನಸ್ಸಿಗೆ ದೇಹಕ್ಕೆ ಗಾಯ ಮಾಡಿದ್ದವ ಇಂದು ಸತ್ಯವನ್ನು ತಿಳಿದುಕೊಳ್ಳದೆ ಅವಳನ್ನೇ ಮನೆಯಿಂದ ಹೊರಗೆ ಹಾಕಿದ್ದಾನೆ. ಪಾಪ, ಇದರಲ್ಲಿ ಅಮೃತ ತಪ್ಪೇನೂ ಇರಲಿಲ್ಲ. ತನ್ನ ಅಣ್ಣನ ಸಾವಿಗೆ ಚಿರುನೇ ಕಾರಣ ಅಂತ ತಿಳ್ಕೊಂಡಿದ್ದವಳು ತನ್ನ ಅಪ್ಪನ ಪ್ರೀತಿಯನ್ನು ಪಡೆಯುವ ಸಲುವಾಗಿ ಈ ಥರ ಮಾಡಿದ್ಲು. ಹಾಗಂತ ಅವಳು ಮಾಡಿದ್ದು ಸರಿ ಅಂತ ನಾನು ಹೇಳ್ತಿಲ್ಲ. ಅವತ್ತೇ ಅವಳಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ಆದರೆ ಇವನು ಕೋಪದ ಕೈಗೆ ಬುದ್ಧಿ ಕೊಟ್ಟು ಅವಳನ್ನು ಮನೆಯಿಂದಾನೇ ಆಚೆ ಹಾಕಿದ್ದಾನೆ. ಪಾಪ ಅಮೃತ ಈಗ ಎಲ್ಲಿದ್ದಾಳೋ, ಹೇಗಿದ್ದಾಳೋ, ಅದೆಷ್ಟು ಕಷ್ಟ ಅನುಭವಿಸುತ್ತಿದ್ದಾಳೋ ಏನೋ. ಸಾಗರ್, ಸಾನ್ನಿಧ್ಯ, ನಾನು ಅಮೃತ ಅಜ್ಜ ಅಜ್ಜಿಗೆ ಫೋನ್ ಮಾಡಿದ್ದೆ. ಅಮೃತ ಅಲ್ಲಿಗೆ ಕೂಡ ಹೋಗಿಲ್ಲ. ರಾಮ್ಪ್ರಸಾದ್, ಅವಳ ಫ್ರೆಂಡ್ಸ್ಗೆ ಕಾಲ್ ಮಾಡಿ ಕೇಳೋಣ ಅಂದರೆ ಅವಳಿಗೆ ಫ್ರೆಂಡ್ಸ್ ಅಂತ ಕೂಡ ಯಾರೂ ಇಲ್ಲ. ಇನ್ನು ಅವಳು ಅವರ ಅಪ್ಪನ ಮನೆಗೆ ಹೋಗಿರೋಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವರಪ್ಪ ಕಾರ್ ಆಕ್ಸಿಡೆಂಟಲ್ಲಿ ತೀರಿಕೊಂಡಿದ್ದಾರೆ. ಪಾಪ, ಈ ವಿಷಯ ಅವಳಿಗೆ ಗೊತ್ತಿದೆಯೋ ಗೊತ್ತಿಲ್ವೋ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.